आपने मोबाइल का यूज़ जो है वो मल्टीपल पर्पसेस के लिए किया होगा, लेकिन क्या आपने कभी सोचा है कि इसे वोटिंग के लिए भी यूज़ किया जा सकता है? For the first time in India Bihar के म्यूनिसिपल इलेक्शन में ई वोटिंग किया गया है by using their mobile phone. और इसके लिए बिहार स्टेट इलेक्शन कमीशन ने एक ऐप लॉन्च किया है जिसका नाम है E S E C Bihar. इसमें बेसिकली जो सीनियर सिटीजन्स है, डिसेबल्ड पर्सन्स है और प्रेग्नेंट वुमेन है वो वोट कर सकते हैं। और इसको टेम्पर प्रूफ बनाने के लिए बेसिकली टेक्नोलॉजी का यूज किया गया है, like blockchain technology, face recognition technology, such that this can remain tamper proof. अगर ये प्रोसीजर, ये पायलट बेसिस टेम्पर प्रूफ निकलता है तो हम इसे बाद में आने वाले सारे वोटिंग्स में देख सकते हैं इंडिया में। So is this the new future of voting?
ಒಂದು ವಾರ್ಡ್ ತೊಗೊಳ್ಳಿ, ನಿಮ್ಗೆ ಇನ್ನೂ ಈಸಿಯಾಗಿ. ವಾರ್ಡಲ್ಲಿ ಒಬ್ಬ ಕಾರ್ಪೊರೇಟರ್ ಇರ್ತಾನೆ. ಕಾರ್ಪೊರೇಟರ್ ಡಿಸೈಡ್ ಮಾಡ್ತಾನೆ ಒಂದು ಸತಿ ಎಲೆಕ್ಷನಲ್ಲಿ ಗೆದ್ರ ಮೇಲೆ ಈಗ ಇಲ್ಲಿ ಏನೇನು ಆಗಬೇಕು ಅಂತ ಡಿಸೈಡ್ ಮಾಡ್ತಾನೆ. ನಾನು ಹೇಳ್ತಿರೋದು ನೀನು ಡಿಸೈಡ್ ಮಾಡೋಂಗಿಲ್ಲ. ನಿಂದು ಏನೇ ವಿಚಾರ ಇರ್ಬೋದು ಅದನ್ನು ಜನರ ಮುಂದಿಡು, ಜನರನ್ನ ಕೇಳಿ ನಿಮ್ಗೇನು ಬೇಕು ಅಂತ. ಈಗಿರೋ ಟೆಕ್ನಾಲಜಿಲಿ ಈಸಿಯಾಗಿ ರೀಚ್ ಔಟ್ ಮಾಡ್ಬೋದು ನೀವು ಅಲ್ವಾ? ನೀವು ಕಲೆಕ್ಟಿವ್ ಆಗಿ ಒಪಿನಿಯನ್ ತೊಗೊಳ್ಳಿ, ಮೆಜಾರಿಟಿ ಆಫ್ the people ಆ ವಾರ್ಡಲ್ಲಿ ಏನು ಹೇಳ್ತೀರೋ ಅದನ್ನು ಮಾಡು. ನಿನ್ನ ಐಡಿಯಾನು ಹಾಕು, ಪರವಾಗಿಲ್ಲ, ಜನರ ಐಡಿಯಾನು ತಗೋ, ಎಲ್ಲ ಸೇರಿಸಿ ಒಂದು ಕನ್ಸ್ಟ್ರಕ್ಟಿವ್ ಆಗಿ ಪ್ಲ್ಯಾನ್ ಮಾಡು, ಅದನ್ನು ಜನರ ಮುಂದಿಡು, ಜನರು ಇನ್ವಾಲ್ವ್ ಆಗಬೇಕು. ಈ ಜನ ಎಸ್ ಯಾವ್ದು ಹೇಳ್ತಾರೋ ಅದನ್ನು ನಾನು ಟ್ರಾನ್ಸ್ಪರೆಂಟಾಗಿ ಕೆಲಸ ಮಾಡ್ತೀನಿ, ಅದಕ್ಕೆ ವರದಿ ಕೊಡ್ತೀನಿ. ಇವಾಗ ನಿಮಗೆ ಇದು ಗೊತ್ತಿದೆ, ನಿಮಗೆ ಬ್ಲಾಕ್ ಚೈನ್ ಟೆಕ್ನಾಲಜಿ ಗೊತ್ತಿದೆ, ಹಂಡ್ರೆಡ್ ಪರ್ಸೆಂಟ್ ಏನೋ ಡಿಸೆಂಟ್ರಲೈಸ್ಡ್ ಏನೋ ಇದನ್ನು ಮಾಡ್ಬೋದು, ಟ್ರಾನ್ಸ್ಪರೆನ್ಸಿ ತರ್ಬೋದು. ಮಿಷಿನ್ ಲರ್ನಿಂಗ್ ಇದೆ, ನೀವೇನು ಟೆಸ್ಟ್ ಮಾಡೋಕೆ ಒಬ್ಬ ಇಂಜಿನಿಯರ್ ಇಡೋದು ಬೇಕಾಗಿಲ್ಲ, ಇಟ್ಟರೆ ನಿಮ್ಗೆ ಹೇಳ್ಬಿಡುತ್ತೆ ಅದು ಏನು ಕ್ವಾಲಿಟಿ ಏನು ಎತ್ತ ಪ್ರತಿಯೊಂದು ಕೊಟ್ಬಿಡುತ್ತೆ, ಅಷ್ಟು ಟೆಕ್ನಾಲಜಿ ಇದೆ ಅಲ್ವಾ? ಇದೆಲ್ಲ ಇಟ್ಕೊಂಡು ಆರಾಮಾಗಿ ಟ್ರಾನ್ಸ್ಪರೆನ್ಸಿ ತರ್ಬೋದು ಜನಕ್ಕೆ.
ಹ್ಮ್ ಹ್ಮ್
ಜನ ಸರಿ ಕೆಲಸ ಮಾಡಿಲ್ಲ ಅಂದರೆ ಒಂದೆರಡು ಕರೆಕ್ಷನ್ ಕೊಡಿ ಅವನಿಗೆ, ಆದರೂ ಮಾಡಿಲ್ಲ ಅಂದರೆ ನೀವು ಅವನ್ನ ಕಿತ್ತಾಕುವಂಥ ಒಂದು ಸಿಸ್ಟಮ್ ಬರಬೇಕು ಅಂತ ಹೇಳ್ತಾ ಇದ್ದೀನಿ, ಕರೆಕ್ಟಾ? ಇದು ಮೈಕ್ರೋ ಲೆವೆಲ್ನಿಂದ ಬಂದರೆ ಮ್ಯಾಕ್ರೋ ಲೆವೆಲ್ವರೆಗೂ ಇದೇ ಇರುತ್ತಲ್ವಾ?
ಹ್ಮ್
ಇದೆಲ್ಲ ಹಂಗೆ ಇರುತ್ತೆ. ನೀವು ಹೇಳ್ತಿರೋದ್ರೆ ಎಮ್ ಎಲ್ ಎ ಇರ್ತಾರೆ, ಕಾರ್ಪೊರೇಟರ್ ಇರ್ತಾರೆ, ಮಿನಿಸ್ಟರ್ ಇರ್ತಾರೆ, ಎಲ್ಲ ಇರ್ತಾರೆ.
ಹ್ಮ್
ಅರ್ಥ ಆಯ್ತಾ ನಿಮಗೆ?
ಸಿ ಎಂ ಕೂಡ ಇರ್ತಾರೆ.
ಬಟ್ ಈ ಕೆಲಸ ಮಾತ್ರ ಹಿಂಗೆ ನಡೀತದೆ. ಅಂದರೆ ಇವಾಗ ಮುಖ್ಯಮಂತ್ರಿ ಕೆಲಸ ಏನಿಲ್ಲಿ, ಜನ ಹೇಳಿದ ಕೆಲಸ ಮಾಡಬೇಕಷ್ಟೇ ಅಲ್ವಾ? ಇವಾಗ ಮೈಕ್ರೋ ಲೆವೆಲಿಂದ ಬನ್ನಿ, ನಿಮ್ಗೆ ಒಂದೇ ಸತಿ ಟಕ್ ಅಂತ ಈ ಸಿಸ್ಟಮನ್ನು ನೋಡಿರೋದ್ರಿಂದ ಮುಖ್ಯಮಂತ್ರಿಗಳು ನಿರ್ಧಾರ ಮಾಡ್ತಾರೆ.
ಹ್ಮ್
ಫಾರ್ ಎಕ್ಸಾಂಪಲ್ ಹೆಲ್ಮೆಟ್ ಹಾಕಬೇಕೋ ಬೇಡವೋ, ಯಾವುದೋ ಒಂದು ಯಾವುದೋ ಒಂದು ರಿಫಾರ್ಮ್ಸು, ಯಾವುದೋ ಒಂದು ಪಾಲಿಸಿ ಅವರು ಡಿಸೈಡ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದನ್ನೇ ನೀವು ಇಷ್ಟು ದಿನ ನೋಡ್ಕೊಂಬಂದಿರೋದು ಅಲ್ವಾ?
ಹೌದು.
ಇದು ಯಾಕೆ ಅದರ್ ವೇ ರೌಂಡ್ ಆಗಬಾರ್ದು? ಯಾಕೆ ಇಲ್ಲಿಂದ ಅಭಿಪ್ರಾಯ? ಇವಾಗ ಫಾರ್ ಎಕ್ಸಾಂಪಲ್ ಲಾಕ್ಡೌನ್ ಲಾಕ್ಡೌನ್ ಮಾಡಬೇಕು, ಕರ್ನಾಟಕದಲ್ಲಿ ಒಂದು ಪೋಲಿಂಗ್ ಮಾಡೋರು ಅಂದ್ಕೊಳ್ಳಿ.
ಹ್ಮ್
ಮತ್ತು ಮೊನ್ನೆ ಮೋದಿಯವರು ಕೇಳಿದ್ರಲ್ವ, ಜನಾಭಿಪ್ರಾಯ ತೊಗೊಂಡ್ರಲ್ವ, ಎಷ್ಟೋ ವಿಷಯಗಳಿಗೆ ಜನಾಭಿಪ್ರಾಯ ತೊಗೊತಾ ಇದ್ದಾರಲ್ವ, ತಗೊತಾರಲ್ವ?
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಅದೇ ಥರ ನೀವು ತಗೊಳ್ಳಿ, ಬೇರೆ ಬೇರೆ ಗ್ರೂಪ್ ತೊಗೊಳ್ಳಿ, ನೀವು ಒಂದು ಇಂಡಸ್ಟ್ರಿಯಲಿಸ್ಟ್ ಸಪ್ರೇಟಾಗಿ ತೊಗೊಳ್ಳಿ, ಜನಸಾಮಾನ್ಯ ಸಪ್ರೇಟಾಗಿ ತೊಗೊಳ್ಳಿ, ಏನೇನು ಲಾಕ್ಡೌನ್ ಹೆಂಗೆ ಹೆಂಗೆ ಮಾಡ್ಬೋದು, ಏನು ಮಾಡಬೇಕಾ ಬೇಡವಾ, ಯಾವ ರೀತಿ ಇದು. ಯಾರೋ ಒಬ್ಬ ಇಂಡಸ್ಟ್ರಿಯಲಿಸ್ಟ್, ಸರ್ ನಂದು ದೊಡ್ಡಿದೆ, ನಾನು ಸೋಷಿಯಲ್ ಡಿಸ್ಟೆನ್ಸ್ ಮಾಡ್ಕೊಂಡು ನಾನು ರನ್ ಮಾಡ್ತೀನಿ, ಯಾಕಂದ್ರೆ ಇವಾಗ ನಾನು ನಿಲ್ಲಿಸ್ಬಿಟ್ಟ ಅಂದರೆ ಇಲ್ಲಿ ಇಷ್ಟೊಂದು ಪ್ರಾಬ್ಲಮ್ ಆಗುತ್ತೆ, ಓ ನನಗೊಂದು ಆಪ್ಷನ್ ಕೊಡಿ ಅಂತ ನೀವು ಆ ಥರ ಮಾಡ್ಬೋದಲ್ವಾ? ಇಲ್ಲ overall lockdown okay, it is maybe it is good. ಕೆಲವನ್ನ ನಾವು ಅದನ್ನು ಹೇಳಿದ್ದೀವಿ, ಕೆಲವು ನೀವು ಜನನ ಕೇಳೋಕ್ಕಾಗ್ದೇ ಕೆಲವು ನಿರ್ಧಾರಗಳು ತೊಗೊಬೇಕಾಗತ್ತೆ ಟು ಸೇಫ್ ಗಾರ್ಡ್ ಪೀಪಲ್, ಅಂಥವನ್ನ ಮಾಡಬೇಕು. ಬಟ್ ಅದಕ್ಕೆ ನೀವು ಆನ್ಸರಬಲ್ ಆಗಿರ್ಬೇಕು, ನಾನು ಈ ರೀಸನ್ಗೋಸ್ಕರ ಮಾಡಿಲ್ಲ. ಅರ್ಥ ಆಯ್ತಾ ನಿಮಗೆ? ನಾನು ಹೇಳ್ತಿರೋದಂದರೆ ಜನಗಳಿಗೆ ಎಲ್ಲದರಲ್ಲೂ ಇನ್ವಾಲ್ವ್ ಆಗೋ ಥರದ್ದು ಒಂದು ಸಿಸ್ಟಮ್.
ಉಪೇಂದ್ರ ಅವರೇ,
ಮೇ ಬಿ ನಾನು ಇವಾಗಲೇ ನಾನು ಎಕ್ಸ್ಪರ್ಟ್ ಆಗಿದ್ರ ಬಗ್ಗೆ ಎಲ್ಲವನ್ನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇಲ್ಲ.
ಒಪ್ಕೋತೀನಿ, ನಿಮ್ಮ
It is a process actually. ಒಂದು ಚೇಂಜ್ ಓವರ್ ದಾರಿ ಹೋದಾಗ ಅಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ.
ಸಾಕಷ್ಟು ಬದಲಾವಣೆಗಳಾಗುತ್ತೆ ಇದೆ.